ರಾಜ್ಯದ ಹಿಂದೂ ಮುಸ್ಲಿಮರ ಪುಣ್ಯಕ್ಷೇತ್ರ ಹಾಗೂ ಭಾವೈಕ್ಯತೆಯ ಕೇಂದ್ರವಾಗಿರುವ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜರತ್ ಅಮ್ಮಾಜಾನ್ ಬಾಬಾಜಾನ್ ದರ್ಗಾವನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೇರಿಸಲು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಪಣತೊಟ್ಟಿದ್ದಾರೆ. ಆದ್ರೆ ಅದಕ್ಕೂ ಮುಂಚೆ ದರ್ಗಾ ಆವರಣದಲ್ಲಿ ಎಲ್ಲಂದ್ರಲ್ಲಿ ಕಸದ ರಾಶಿ ಎದ್ದು ಕಾಣ್ತಾ ಇದೆ. ದರ್ಗಾ ಆವರಣದಲ್ಲಿರುವ ಪೊಲೀಸ್ ಹೊರಟಾಣೆ ಎದುರುಗಡೆ ಊಟದ ತಟ್ಟೆಗಳು ಹಾಗೂ ಕಸದ ರಾಶಿ ರಾಶಿ ಬಿದ್ದಿದ್ರು ಸ್ವಚ್ಛತೆ ಮಾಡಲು ಸಂಬಂಧಪಟ್ಟವರು ಮಾತ್ರ ಮುಂದಾಗ್ತಾ ಇಲ್ಲ ಅಂತ ಭಕ್ತಾದಿಗಳು ಹೇಳುತ್ತಿದ್ದಾರೆ. ದರ್ಗಾಗೆ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ. ವಕ್ಫ್ ಬೋರ್ಡ್ನಿಂದ ಸ್ವಚ್ಛತೆಗೆ ಹಾಗೂ ನಿರ್ವಹಣೆಗಾಗಿ ಸಿಬ್ಬಂದಿಯೂ ಸಹ ನೇಮಿಸಲಾಗಿದೆ. ಆದ್ರೆ ಅವರು ದರ್ಗಾ ನಿರ್ವಹಣೆ ಹಾಗೂ ಸ್ವಚ್ಛತೆ ಮಾಡಲು ಮುಂದಾಗ್ತಾ ಇಲ್ಲ ಅಂತ ಸ್ಥಳೀಯರು ಗಂಭೀರವಾಗಿ ಆರೋಪ ಮಾಡಿದ್ರು. ಸುಮಾರು ವರ್ಷಗಳಿಂದ ವಕ್ಫ್ ಬೋರ್ಡ್ ಸಿಬ್ಬಂದಿ ಅಲ್ಲಿಯೇ ಬೀಡು ಬಿಟ್ಟಿದ್ರು ಸಹ ವರ್ಗಾವಣೆ ಮಾಡಿ ಬೇರೆ ಸಿಬ್ಬಂದಿಯನ್ನ ನೇಮಿಸಲು ವಕ್ಫ್ ಬೋರ್ಡ್ ಮೀನಾಮೇಷ ಎಣಿಸುತ್ತಿದೆ ಅಂತ ಸ್ಥಳೀಯರು ಹೇಳ್ತಾರೆ. ಈಗಲಾದ್ರೂ ದರ್ಗಾ ಆವರಣವನ್ನ ಸ್ವಚ್ಛವಾಗಿ ಇಟ್ಟುಕೊಳ್ಳಲು ಮುಂದಾಗ್ತಾರೋ ಇಲ್ಲವೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ.